So guys, welcome back with another videos ಅನ್ನೋ ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಫೈನಲಿ ತುಂಬ ದಿನಗಳಾದಮೇಲೆ ಒಂದು ಹೊಸ ಮುಖಗಳು ಕಾಣಿಸ್ತಿದೆ ಪ್ರೋಮೋದಲ್ಲಿ. ಆ್ಯಂಡ್ ಹೊಸ ಜಗಳ ಬೇರೆ. ಆ್ಯಂಡ್ ಇಲ್ಲಿ ರಿಷಾ ಗೌಡ ಮತ್ತು ಮಾಳುವಣ್ಣ ಇವರಿಬ್ಬರ ಮಧ್ಯ ತುಂಬ ದೊಡ್ಡ ಮಟ್ಟಿಗೆ ಮಾತುಕತೆ ಆಗ್ತಿದೆ, ಜಗಳ ಆಗ್ತಾಯಿದೆ. ಯಾಕೆ, ಏನು ಕತೆ, ಯಾರು ಸರಿ ಯಾರು ತಪ್ಪು ಅಂತ ಮಾತಾಡೋಣ ಡೀಟೇಲಾಗಿ. ಇವಾಗ ಸದ್ಯಕ್ಕೆ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಸುಮ್ ಸುಮ್ಮನೆ ಹುಚ್ಚರಂತಾರ.
ಸ್ಮೈಲು.
ಏನ್ ಪ್ರಾಬ್ಲಮ್ ಡೇ ಒನ್ ಇಂದ ನನ್ ಜೊತೆ ಗೊತ್ತಿಲ್ಲ ಅವ್ರಿಗೆ.
ಹೌದಾ?
ನಿಂದು ದೊಡ್ಡ ಪ್ರಾಬ್ಲಮ್ ನನಗೆ. ನಿನ್ ಯಾರು ಮಾತಾಡ್ಸಿರಿ ಇಲ್ಲಿ?
ಬೇಡ ಮಾಡೋಣ.
ನಾವು ನಿಂದೆಲ್ಲ ಗೊತ್ತು ನನಗೆ.
ಏನ್ ಯಾವ ಆಟಿಟ್ಯೂಡ್ ಇದು?
ಏನು?
ನಿಮ್ಮ ಮನೇಲಿ ಇಟ್ಕೊಳ್ಳಿ ಅವೆಲ್ಲ.
ಮನೇಲಿ ಪನೇಲಿ ಎತ್ತು ಏನ್ರ ಮಾತಾಡಕೈತಂದ್ರ ಏ ಅಪ್ಪಿ ನಡೆ.
ನಿಮ್ ಮನೇನಾ ಇದು? ನೀವ್ ಹೋಗ್ತಾ ಇರಿ ಬೇಕಂದ್ರೆ.
ನೀ ಏ ನಡೆ.
ಅಯ್ಯೋ,
ಏನು ನೀವ್ ಯಾರು ಅನ್ನಕ್ಕೆ ಹೆಂಗೆ?
ನಿಂಗೆ ಲಾಸ್ಟ್ ವಾರ್ನಿಂಗ್ ಕೊಡತ್ರ.
ನೀವ್ ಯಾರು
ಲಾಸ್ಟ್ ಒನ್
ಏನ್ ಕಿಚ್ಚದು? ಏನ್ ಕಿಚ್ಚದು?
ಬಿಗ್ ಬಾಸ್ ಇಂದು ರಾತ್ರಿ 9:30.
ಇಂಟ್ರೆಸ್ಟಿಂಗ್ ಆಗಿದೆ. ಇಷ್ಟು ದಿನದಿಂದ ತಾಳ್ಮೆಯಿಂದ ಇದ್ದಂಥ ಮಾಳುವಣ್ಣ ಕೂಡ ಇವತ್ತು ಕಿರ್ಚಾಡೋ ರೀತಿ ಆಗಿದೆ. ಈ ಬಿಗ್ ಬಾಸ್ ಮನೇಲಿ ಎಲ್ಲರದು ಇದೇ ಕತೆ ಅಂತ ಅನ್ಸುತ್ತೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ ಗೈಸ್, ವಿಷಯ ಏನೂ ಇರಲ್ಲ, ಹಿಂಗಿರುತ್ತೆ. ಅದು ಯಾಕೆ ಹಿಂಗೆ ರಿಯಾಕ್ಟ್ ಮಾಡ್ತಾರೋ ಅಂತಲೇ ಅರ್ಥ ಆಗ್ತಿಲ್ಲ. ಏನು ಅನ್ಸುತ್ತೆ ಗೈಸ್, ಈ ಸೀಸನ್ ನೀವು ತುಂಬ ಕ್ಲಿಯರಾಗಿ ಅಬ್ಸರ್ವ್ ಮಾಡ್ಕೊಬನ್ನಿ. ಜಗಳಗಳು ತುಂಬ ಜಾಸ್ತಿ ಇದೆ, ಕಂಟೆಂಟು ಅಥವಾ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ತುಂಬ ಕಡಿಮೆ ಇದೆ. ಆ್ಯಂಡ್ ಮೇನಾಗಿ ನೀವು ಫೋಕಸ್ ಮಾಡಬೇಕಾಗಿರುವಂಥ ವಿಷಯ ಏನಪ್ಪ ಅಂದರೆ, ಏನಾದ್ರು ವಿಷಯ ಇದೆಯಾ ಆ ಜಗಳಗಳಲ್ಲಿ ಅಂತ ನೋಡಿದಾಗ, ಇಷ್ಟು ಮಟ್ಟಕ್ಕೆ ಜಗಳ ಇದ್ದರೆ ಇಷ್ಟೇ ಇಷ್ಟು ವಿಷಯ ಇರುತ್ತೆ, ಅಲ್ಲಿ ಏನೂ ಇರೋದಿಲ್ಲ, ಓಕೆನಾ? ಇಲ್ಲೂ ಅದೇ ರೀತಿ ಅನಿಸ್ತಿರುವಂಥದ್ದು, ಓಕೆನಾ? ಆ್ಯಂಡ್ ಜೊತೆಗೆ ಇಲ್ಲಿ ಮಾಳು ಅಣ್ಣ ಮತ್ತು ರಿಷಾ, ಆ್ಯಂಡ್ ಆ್ಯಕ್ಚುಲಿ ರಿಷಾ ಅವರು ತುಂಬ ಪಾಸಿಟಿವ್ ಕೂಡ ಈ ವಾರ ಕಾಣಿಸ್ಕೊಂಡ್ರು ಅಂತ ಹೇಳ್ಬೋದು. ಟಾಸ್ಕ್ ಆದಾಗ ಆಡಿದ್ರು, ಜೊತೆಗೆ ಒಳ್ಳೆ ರೀತಿ ಕೂಡ ಇದ್ರು ಅಂತ ಹೇಳ್ಬೋದು. ಮಾಳು ಅಣ್ಣ ಯಾವಾಗಲೂ ಕೂಡ ಟೆಂಪರ್ನ ಕಳ್ಕೊಂಡಿರಲಿಲ್ಲ, ಇವತ್ತು ಕಳ್ಕೊಂಡು ಸ್ವಲ್ಪ ರಿಯಾಕ್ಟ್ ಕೂಡ ಮಾಡ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಜೊತೆಗೆ ಮಾತಿಗೆ ಮಾತು ಜಾಸ್ತಿ ಆಗಿ ಇನ್ನೂ ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಫೈನಲ್ ಖುಷಿ ಏನಪ್ಪ ಅಂದರೆ, ಅಟ್ಲೀಸ್ಟ್ ಬೇರೆಯವ್ರದ್ದು ಯಾರ್ದಾರು ಒಂದು ಪ್ರೋಮೋ ಹಾಕಿದ್ರಲ್ಲ, ಮುಖಗಳು ಬೇರೆ ಹೊಸ ಮುಖಗಳು ಕಾಣಿಸ್ತಲ್ಲ, ಅದೊಂದು ಖುಷಿ. ಯಾಕಂದರೆ ಈ ಸೀಸನ್ ಕಥೆನೇ ಬರೀ ಒಬ್ಬರಿಬ್ಬರು ಮೂರು ಜನ ಮೇಲೆ ನಿಂತಿದೆ. ಹಾಗಾಗಿ ನೋಡೋಣ ಏನು ಮಾಡ್ತಾರೆ ಹಿಂಗೆ ಕತೆ ಅಂತ. ಆ್ಯಂಡ್ ಈ ಪ್ರೋಮೋ ನೋಡ್ತಾ ನಿಮ್ಗೆ ಏನಿಸ್ತು ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಕೆಲವೊಂದು ವಿಷಯಗಳಿದೆ, ಅದು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಸುಮ್ ಸುಮ್ಮನೆ ಹುಚ್ಚರಂತಾರ.
ಆ್ಯಂಡ್ ಇಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಸ್ಮೈಲ್ ಮಾಡ್ತಿರೋದು ರಿಷಾ ಅವರು, ಓಕೆನಾ? ಆ್ಯಂಡ್ ಅದಾದಮೇಲೆ ಸುಮ್ಮ ಸುಮ್ಮನೆ ಅವ್ರನ್ನ ಹುಚ್ಚರು ಅಂತಾರೆ ಅನ್ನೋ ರೀತಿ ನಮ್ಮ ಮಾಳುವಣ್ಣ ಹೇಳ್ತಿರುವಂಥದ್ದು. ಆ್ಯಂಡ್ ನನಗೆ ಇಲ್ಲೆಲ್ಲ ಒಂದು ಕಡೆ ಎಡಿಟ್ ಮಾಡಿದೆ ಅಂತ ಅನ್ಸುತ್ತೆ. ಸುಮ್ಮ ಸುಮ್ಮನೆ ಮಾಳುವಣ್ಣ ಕೂಡ ಅವ್ರು ನಕ್ಕ ತಕ್ಷಣ ಇವ್ರು ಹೇಳೋದಿಲ್ಲ ಅಂತ ಅನ್ಸುತ್ತೆ. ಇಲ್ಲಿ ಮಾಳುವಣ್ಣಗೆ ಸಂಬಂಧಪಟ್ಟಂಗೆ ವಿಷಯಗಳಿರುತ್ತೆ ಅಂತ ಅನ್ಕೋತೀನಿ. ಅವಾಗ ಇವ್ರು ನಕ್ಕಿದ್ದಾರೆ ಅಂತ ಅನ್ಸುತ್ತೆ, ಅಥವಾ ಏನೋ ಒಂದು ಬೇರೆ ನಡೆದಿರುತ್ತೆ, ಅವಾಗ ಈ ವರ್ಡ್ ಯೂಸ್ ಮಾಡಿರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ, ಓಕೆನಾ? ಆ್ಯಂಡ್ ಸುಮ್ಮ ಸುಮ್ಮನೆ ಅಂತ ಬಂದಾಗ ಅಲ್ಲಿ ಏನಾದ್ರು ಒಂದು ವಿಷಯ ಮಾಳುವಣ್ಣಗೆ ಸಂಬಂಧಪಟ್ಟಂಗೆ ಇದ್ದು ಅಲ್ಲಿ ಇವ್ರು ಏನಾದ್ರು ಟ್ರಿಗರ್ ಮಾಡೋದಕ್ಕೆ ಏನಾದ್ರು ಮಾಡಿದರೆ ಅದು ರಿಷಾ ತಪ್ಪಾಗುತ್ತೆ. ಆ್ಯಂಡ್ ರಿಷಾ ಸುಮ್ಮನೆ ನಕ್ಕಿರೋದನ್ನ ಇಟ್ಕೊಂಡು ಇಲ್ಲಿ ಮಾಳುವಣ್ಣ ಅದನ್ನು ಈ ಥರ ಹೇಳಿದ್ದಾರೆ, ಸುಮ್ಮ ಸುಮ್ಮನೆ ನಗೋರೆಲ್ಲ ಹುಚ್ಚು ಅನ್ನೋ ರೀತಿ ಮಾತಾಡಿದ್ದಾರೆ ಅಂದರೆ ಮಾಳುವಣ್ಣ ತಪ್ಪಾಗುತ್ತೆ. ಸೊ ನೋಡೋಣ, ವೇಟ್ ಮಾಡೋಣ ಎಪಿಸೋಡ್ ಏನಾಗುತ್ತೆ ಕತೆ ಅಂತ. ಯಾಕಂದರೆ ಪ್ರೋಮೋಗೂ ಎಪಿಸೋಡ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಪ್ರೋಮೋಗಳಲ್ಲಿ ತುಂಬ ನೆಗೆಟಿವ್ ತೋರಿಸ್ತಾರೆ ಕೆಲವೊಬ್ಬರನ್ನ, ಪಾಸಿಟಿವ್ ಕೂಡ ಮಾಡೋದೆಲ್ಲ ಇರುತ್ತೆ. ಬಟ್ ಎಪಿಸೋಡ್ ಅಂತ ನೋಡಿದಾಗ ಅಲ್ಲಿ ಬೇರೆ ಕತೆಗಳಿರುತ್ತೆ. ಹಾಗಾಗಿ ಓಕೆನಾ?
ಪ್ರಾಬ್ಲಮ್ ಡೇ ಒನ್ ಇಂದ ನನ್ ಜೊತೆ.
ಗೊತ್ತಿಲ್ಲ ಅವ್ರಿಗೆ.
ನಿಂದ
ಸೊ ಇಲ್ಲಿ ಅಭಿಯವ್ರ ಜೊತೆ ಮಾತಾಡ್ತಿರೋದು ಗೊತ್ತಾಗ್ತದೆ. ಆ್ಯಂಡ್ ಅಭಿಯವ್ರ ಜೊತೆ ಮಾತಾಡ್ತಿದ್ದಾರೆ ಅಂದರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತದೆ ಇಲ್ಲಿ ಮೇ ಬಿ ಕ್ಯಾಪ್ಟನ್ ಆಗಿರುವಂಥ ಸಾಧ್ಯತೆ ಹೆಚ್ಚಾಗಿದೆ ಅಭಿಯವರು, ಓಕೆನಾ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಹೇಳ್ತಿರುವಂಥದ್ದು ಡೇ ಒನ್ನಿಂದ ಕೂಡ ನನ್ನ ಜೊತೆ ಏನೋ ಪ್ರಾಬ್ಲಮ್ ಇದೆ ಅನ್ನೋ ರೀತಿ ನಿಜವಾಗ್ಲೂ ಅನ್ಸುತ್ತೆ ಗೈಸ್. ನನಗೇನೋ ಹಂಗೆ ಅನ್ಸಲ್ಲ, ಬಟ್ ಏನಪ್ಪ ಅಂದರೆ ಅವ್ರಿಗೆ ಅನ್ಸಿದೆ ಅಂದರೆ ಏನೋ ಕಾರಣಗಳಿರ್ಬೋದು ಅನ್ಸುತ್ತೆ. ಅದೇನು ಕಾರಣಗಳನ್ನು ಕೊಡ್ತಾರೆ ಅಂತ ಕಾದು ನೋಡೋಣ. ಜೊತೆಗೆ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ನೀವು ಅಬ್ಸರ್ವ್ ಮಾಡಬೇಕಾಗಿರುವಂಥದ್ದು, ಈಗ ರಿಷಾ ಅವರು ಈಗ ಕಂಪ್ಲೇಂಟ್ ಮಾಡ್ತಿದ್ದಾರೆ ಅಲ್ವಾ, ಇದೇ ರೀತಿ ರಾಶಿಗ ಕೂಡ ಒಂದ್ಸಲ ಮಾತಾಡಿದ್ರು. ಈಗ ಮಾಡೋಣ ನಮ್ಗೆ ಗೊತ್ತಿರೋ ಹಾಗೆ ನಾವು ನೋಡಿದಾಗೆ ಯಾರ ಜೊತೆ ಎಲ್ಲರ ಜೊತೆ ಆರಾಮಾಗಿರ್ತಾರೆ, ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ, ಏನೂ ತಾಶಕ್ಕೆ ಹೋಗಲ್ಲ. ಆ್ಯಂಡ್ ಅವ್ರು ಮಾತಾಡುವಂಥ ರೀತಿಲಿ ಕೆಲವೊಬ್ರಿಗೆ ಅದು ಆಶಾಗ ಅನ್ಸ್ಬೋದು ಅಥವಾ ಬೇರೆ ಥರ ಅನ್ಸ್ಬೋದೇನೋ ಅಂತ ಅನ್ಸುತ್ತೆ. ಸೊ ಅದರಿಂದ ಕೂಡ ಒಂದಿಷ್ಟು ಒಪಿನಿಯನ್ ಬರೋಕ್ಕೆ ಸಾಧ್ಯತೆ ಇರುತ್ತೆ. ಬಟ್ ಇಲ್ಲಿ ರಿಷಾ ಅವ್ರು ಹೇಳಿದ ಹಾಗೆ ರಾಶಿಕ್ ಅವ್ರು ಕೂಡ ಒಂದ್ಸಲ ಹೇಳಿದ್ದು ನಾವು ನೋಡಿದ್ದೀವಿ. ಸೊ ಕೆಲವೊಂದು ವಿಷಯಗಳು ಮ್ಯಾಟ್ರ್ ಆಗುತ್ತೆ, ಅದೇನು ಮಾಡ್ತಾರೆ ಏನು ರೀಸನ್ ಹೇಳ್ತಾರೆ ಅಂತ ಕಾದು ನೋಡೋಣ.
ದೊಡ್ಡ ಪ್ರಾಬ್ಲಮ್ ನನಗೆ. ನಿನ್ ಯಾರು ಮಾತಾಡ್ಸಿಲ್ಲ ಇಲ್ಲಿ?
ಬೇಡ.
ಸೊ ಇಲ್ಲಿ ಹೇಳ್ತಿದ್ದಾರೆ ಕ್ಲಿಯರಾಗಿ. ಆ್ಯಂಡ್ ಇವಾಗ ಮಾತಿಗೆ ಮಾತು ಜಾಸ್ತಿ ಕೂಡ ಆಗ್ತದೆ. ಆ್ಯಂಡ್ ರಘುವಣ್ಣ ಜೊತೆ ಮಾತಾಡ್ತಿದ್ದಂಥದ್ದು, ಆ್ಯಂಡ್ ಅದಕ್ಕೆ ಇವರು ಕೂಡ ರಿಯಾಕ್ಷನ್ ಕೊಡ್ತಾರೆ, ಅಂದರೆ ನಿನ್ನ ಯಾರು ಮಾತಾಡ್ಸೋಕೆ ಬಂದರು ಅನ್ನೋ ರೀತಿ ಅಂದಾಗ.
ನಾವು ನಿಂದೆಲ್ಲ ಗೊತ್ತು
ಮಾಡೋಣ. ಏನ್
ಆ್ಯಂಡ್ ಬೇಡ ಮಾಡುವಣ್ಣ ಅಂತ ಒಳ್ಳೆ ರೀತಿ ಹೇಳಿದ್ದಾರೆ, ಅದೊಂದು ಓಕೆ, ನಾವು ನೋಡ್ಬೋದು ಇದನ್ನು ಕ್ಲಿಯರಾಗಿ ರಿಷ್ ಅವ್ರ ಕಡೆಯಿಂದ ಬೇಡ ಮಾಡೋಣ ಅನ್ನೋದು ಕ್ಲಿಯರಾಗಿ ಕೇಳಿಸ್ತಿದೆ, ಓಕೆನಾ. ಬಟ್ ಈ ಕಡೆಯಿಂದ ಬಂದಾಗ ಬೇರೆ ರಿಯಾಕ್ಷನ್ ಬರ್ತಾ ಇದೆ. ಸೊ ಆ ರಿಯಾಕ್ಷನ್ನು ಬೇರೆಯವ್ರನ್ನ ಟ್ರಿಗರ್ ಮಾಡೇ ಮಾಡುತ್ತೆ, ಕೇಳಿಸ್ಕೊಳ್ಳಿ.
ಬೇಡ ಮಾಡೋಣ.
ನಾವು ನಿಂದೆಲ್ಲ ಗೊತ್ತು.
ಏನ್
ನಿಂದೆಲ್ಲ ಗೊತ್ತು ಹೋಗು ಅಂದಾಗ ಅದು ಬೇರೆ ಥರನೂ ಅನಿಸುತ್ತೆ ಯಾರಿಗೆ, ರಿಷ್ ಅವ್ರಿಗೆ. ಈಗ ನೀವು ಹೇಳಿ ನಿಂದೆಲ್ಲ ಗೊತ್ತು ಅಂದರೆ ಏನು ಅರ್ಥ ಬರುತ್ತೆ? ಸೊ ಇದೆಲ್ಲ ಸ್ವಲ್ಪ ರಾಂಗ್ ಆಗುತ್ತೆ. ಮಾಡೋಣ ಏನಕ್ಕೆ ಈ ಮಾತುಗಳನ್ನ ಆಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಮೇ ಬಿ ಇವ್ರೇನೋ ಟ್ರಿಗರ್ ಮಾಡಿರ್ಬೋದು ಅಂತ ಅನಿಸುತ್ತೆ. ಅದನ್ನು ವೇಟ್ ಮಾಡೋಣ, ಯಾರು ಶುರು ಮಾಡಿರ್ತಾರೆ, ಯಾರು ಕ್ಯಾರಿ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ.
ಯಾವ ಆಟಿಟ್ಯೂಡ್ ಇದು? ನಿಮ್ಮ ಮನೇಲಿ
ಯಾ, ಅದೊಂದು ಹೇಳಿದ ರೀತಿ ಇದೆಯಲ್ಲ, ಅದು ಸ್ವಲ್ಪ ತಪ್ಪಿತ್ತು.
ಇಟ್ಕೊಳ್ಳಿ ಅವೆಲ್ಲ.
ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಿನ್ನೆಯಿಂದ ಧ್ರುವಂತ್ ಅವರ ರಿಯಾಕ್ಷನ್ಗಳು ಆ್ಯಕ್ಚುಲಿ ಒಂದು ಸ್ವಲ್ಪ ಅವ್ರ ಗ್ರಾಫ್ ತುಂಬ ಚೆನ್ನಾಗಿ ಹೋಗ್ತಿದೆ ಅಂತ ಅನ್ಸುತ್ತಪ್ಪ. ಆ್ಯಂಡ್ ಪಾಸಿಟಿವ್ ಸೈಡ್ ಬರ್ತಾ ಇದೆ ಅಂತ ಅನ್ಸುತ್ತೆ. ಗುಡ್, ಒಳ್ಳೆ ರೀತಿ ಆಟ ಆಡ್ಕೊಂಡು ಹೋಗಲಿ, ಒಳ್ಳೇದಾಗಲಿ ಅಷ್ಟೇ. ಆ್ಯಂಡ್ ಇಲ್ಲೂ ಕೂಡ ಅವ್ರ ರಿಯಾಕ್ಷನ್ ನೋಡ್ತಾರೆ, ಇದೇನು ಗುರು ಹಿಂಗೆ ಆಡ್ತವ್ರೆ ಅಂತ ಅನ್ನೋ ರೀತಿ ಇದೆ, ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇಲ್ಲಿ ಇವಾಗ ನಿಮ್ಮಲ್ಲಿ ಇಟ್ಕೊಳ್ಳಿ ಅನ್ನೋ ರೀತಿ ಮಾತಾಡ್ತಿದ್ದಾರೆ ಯಾರು, ಹರೀಶ್ ಅವ್ರು, ಓಕೆನಾ.
ಮನೆಯಲ್ಲಿ ಪನೇಲಿ ಎತ್ತು ಏನ್ರ ಮಾತಾಡಕೈತಂದ್ರ.
ನೋಡಿ ಇವಾಗ ಇವ್ರು ಹೇಳಿದ್ದು ಒಂದು ವೇಲಿ ಬೇರೆ ಥರ ಪರ್ಸ್ಪೆಕ್ಟಿವ್, ಓಕೆನಾ. ಬಟ್ ಇವ್ರಿಗೆ ಇಲ್ಲೆಲ್ಲ ಇಟ್ಕೋಬೇಡ, ಅಲ್ಲಿ ಹೋಗಿ ಇಟ್ಕೊ, ನಿನ್ನ ಮೇಲೆ ಇಟ್ಕೊ ಅನ್ನೋ ರೀತಿ ಕೂಡ ಒಂದು ಥಾಟ್ ಬರುತ್ತೆ ನೋಡಿ, ಒಂದು ಪರ್ಸ್ಪೆಕ್ಟಿವ್ ಅವ್ರ ಪರ್ಸ್ಪೆಕ್ಟಿವ್ಲಿ. ಆ ಥರ ಇವ್ರು ನಾರ್ಮಲಾಗಿ ಹೇಳಿದ್ರು ಕೂಡ ಅದು ಬೇರೆ ಥರ ಅನಿಸುತ್ತೆ. ಇಲ್ಲಿ ಒಬ್ರು ಹೇಗೆ ಹೇಳ್ತಾರೆ ಅನ್ನೋಕ್ಕೆ ಹೆಚ್ಚಾಗಿ ನಾವು ಹೇಗೆ ತಗೋತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಮೇಲೆ ತುಂಬ ವಿಷಯಗಳು ಡಿಪೆಂಡ್ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಇದಕ್ಕೇ ರಿಯಾಕ್ಟ್ ಮಾಡ್ತಿರೋದು ಮಾಡೋಣ.
ನಿಮ್ಮನೇನಾ ಇದು?
ಏ ಅಪ್ಪಿ ನಡೆ.
ಯಾರ ಮನೆಯೂ ಅಲ್ಲ ಗುರಿದು, ಈಗ ಯಾಕೆ ಹಿಂಗೆ ಆಡೋರು? ಇಲ್ಲ ಎಲ್ಲರ ಮನೆ ಅನ್ಕೋಬೇಕು, ಇಲ್ಲ ಯಾರ ಮನೆಯೂ ಅಲ್ಲ ಅಂತ ಅನ್ಕೋಬೇಕು, ಎರಡೂ ಅರ್ಥ ಮಾಡ್ಕೊಳ್ಳಲ್ಲ. ಅಪ್ಪಿ ಹೋಗು ಅಂತ ಇದ್ದಾರೆ.
ನೀವ್ ಹೋಗ್ತಾ ಇರಿ ಬೇಕಂದ್ರೆ.
ಹೋಗ್ತಾ ಇರೋದೆ, ಹೋಗ್ರಪ್ಪ ಎಲ್ಲರೂ.
ನಡೆ.
ಏನು ನೀವ್ ಯಾರು ಅನ್ನಕ್ಕೆ ಹೆಂಗೆ?
ನಿಂಗ್ ಲಾಸ್ಟ್ ವಾರ್ನಿಂಗ್ ಕೊಡತ್ರ.
ನೀವ್ ಯಾರು ಲಾಸ್ಟ್ ವಾರ್ನಿಂಗ್ ಕೊಡಕ್ಕೆ?
ಮಾತಿಗೆ ಮಾತು ಹೋಗ್ತಿದೆ ಅನ್ನೋದು ಬಿಟ್ಟರೆ ವಿಷಯ ಅನ್ನೋದು ಏನೂ ಕ್ಲಿಯರಾಗೇ ಇಲ್ಲ ಇಲ್ಲಿ. ಅವ್ರು ಹೇಳ್ತಿದ್ದಾರೆ, ಇವ್ರು ಹೇಳ್ತಿದ್ದಾರೆ, ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಇಷ್ಟೇ. ಇದು ತಕ್ಕಂತ ಹೋಗ್ತಾ ಇದ್ದಾರೆ.
ಏನ್ ಕಿಚ್ಚದು?
ಏನ್ ಕಿರ್ಚಾಡು?
ಬಿಗ್ ಬಾಸ್ ಇಂದು ರಾತ್ರಿ 9:30.
ರಿಷಾ ಕೂಡ ಏನು ಸೋಲಲ್ಲ ನನ್ನ ಪ್ರಕಾರ, ಯಾಕಂದರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಮಾತಾಡೋದನ್ನ ಕಲ್ತಿದ್ದಾರೆ. ಆ್ಯಂಡ್ ಮಾಳುವಣ್ಣ ಇಷ್ಟು ದಿನ ಸೈಲೆಂಟ್ ಆಗಿದ್ರು, ತುಂಬ ಗರಂ ಆಗಿರೋ ರೀತಿ ಕೂಡ ಕಾಣಿಸಿದೆ. ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಬಟ್ ಇಲ್ಲಿ ಅದೇ ವಿಷಯದಿಂದ ಶುರುವಾಗುತ್ತೆ ಅನ್ನೋದೇ ಮ್ಯಾಟ್ರ್ ಆಗುತ್ತೆ. ನಾನು ಹೇಳ್ದೆ ಫಸ್ಟ್ ಪಾಯಿಂಟು, ಅದ್ರ ಮೇಲೆ ಯಾರು ಸರಿ ಯಾರು ತಪ್ಪು ಅನ್ನೋದು ಬರುತ್ತೆ. ವೇಟ್ ಮಾಡಿ ನೋಡೋಣ ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. I think ಇಲ್ಲಿ ಅಭಿ ಅವ್ರು ಕ್ಯಾಪ್ಟನ್ ಆಗಿರೋದು ಅನಿಸ್ತಿದೆ. ಅವರೇ ಮೇಯ್ನಾಗಿ ಬರ್ತಾಯಿದ್ದಾರೆ ಅಂದರೆ ಮೇ ಬಿ ಅವರೇ ಕ್ಯಾಪ್ಟನ್ ಆಗಿರುವಂಥ ಸಾಧ್ಯತೆ ಹೆಚ್ಚಿದೆ. ನೋಡೋಣ ಎಪಿಸೋಡ್ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.